SIT ದಾರಿ ತಪ್ಪಿಸದ್ನ ಅನಾಮಿಕ. ತನಿಖೆಗಿಳಿದ SIT ರಚನೆಯಾದ 40 ದಿನಕ್ಕೆ ಅನಾಮಿಕನ ವಿಚಾರಣೆ. ತಲೆಬುರುಡೆ ಹೊತ್ತು ತಂದಿದ್ದ ಅನಾಮಿಕನ ವಿಚಾರಣೆಗಿಳಿದ SIT. ನೂರಾರು ಶವಗಳನ್ನ ಹೂತು ಹಾಕಿದ್ದೆ ಅಂತ ಅನಾಮಿಕ ಹೇಳಿದ್ದ. ದೂರುದಾರ ಅನಾಮಿಕ ತಂದ ಬುರುಡೆ ಯಾರದ್ದು? ಸರಣಿ ಹತ್ಯೆ, ಅತ್ಯಾಚಾರದ ಆರೋಪ ಮಾಡಿದ್ದ ಅನಾಮಿಕ ದೂರುದಾರ. SIT ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಅನಾಮಿಕ ದೂರುದಾರ ಪರದಾಡಿದಾನೆ. ಗೊಂದಲದ ಹೇಳಿಕೆಗಳನ್ನ ನೀಡ್ತಾ ಇದ್ದಾನೆ ದೂರುದಾರ. SIT ಅಧಿಕಾರಿಗಳ ಮುಂದೆ ಅನಾಮಿಕ ದೂರುದಾರ ಹೈಡ್ರಾಮಾ ಮಾಡಿದ್ದಾನೆ. ಬುರುಡೆ ತಂದಿದ್ದು ಎಲ್ಲಿಂದ ಅಂತ ಪ್ರಶ್ನೆಗೆ ಉತ್ತರಿಸ್ತಾ ಇಲ್ಲ ಅನಾಮಿಕ. ಬಂಗ್ಲೆಗುಡ್ಡ, ಕಲ್ಲೇರು, ಬೋಳಿಯಾರು ಕಾಡು ಅಂತ ಅನಾಮಿಕ ಒಂದೊಂದು ಉತ್ತರ ಕೊಡ್ತಾ ಇದ್ದಾನೆ. ಪೊಲೀಸರ ಮುಂದೆ ಗೊಂದಲದ ಹೇಳಿಕೆ ಕೊಡ್ತಾ ಇದ್ದಾನೆ ದೂರುದಾರ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್ ಮಾಸ್ತಿಬೈಲು, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಶಿಧರ್, 17 ದಿನಗಳ ಉತ್ಖನನ, ಒಂದೇ ಒಂದು ಜಾಗದಲ್ಲಿ ಬುರುಡೆ ಸಿಕ್ಕಿದೆ, ಅದು ಪುರುಷನ ಅಸ್ಥಿಪಂಜರ ಅನ್ನೋದರ ಬಗ್ಗೆ ಈಗಾಗಲೇ ಇನ್ನಷ್ಟು ಪರೀಕ್ಷೆಗಳು ಆಗ್ತಾ ಇವೆ. ಇದರ ನಡುವೆ ಅನಾಮಿಕ ಹೇಳ್ತಿದ್ದಾನೆ, 2 ವರ್ಷದ ಹಿಂದೆ ಯಾರೋ ಬಂದಿದ್ರು, ಅವ್ರು ಹೇಳದ ಹಂಗ ನಾನು ಮಾಡಿದ್ದೀನಿ ಅಂತ. ಇದರ ನಡುವೆ ಈಗ ಕೇಂದ್ರ ಬಿಂದುವಾಗಿರೋದು ಆ ಬುರುಡೆ ತಂದಿದ್ದು ಎಲ್ಲಿಂದ ಅಂತ, ಅದರ ಬಗ್ಗೆನೂ ಒಂದು ಕ್ಲಿಯರ್ ಪಿಕ್ಚರ್ ಕೊಡ್ತಾ ಇಲ್ಲ ಅನಾಮಿಕಾ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಏನ್ ಹೇಳ್ತಾ ಇದ್ದಾನಾತ?
ಅಂದ್ರೆ ಪೊಲೀಸರು ಪೊಲೀಸರ ತರ ತನಿಖೆ ಯಾವಾಗ ಆರಂಭಿಸ್ತಾರೋ ಆಗ ಒಂದೊಂದೇ ಸತ್ಯಗಳು ಬಯಲಾಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಎಲ್ಲಿಂದ ತನಿಖೆ ಶುರು ಆಗಬೇಕಾಗಿತ್ತೋ ಅದು ಈಗ ಅಲ್ಲಿಂದ ಆರಂಭ ಆಗ್ತಾ ಇದೆ ಅಂತ. ಇಷ್ಟು ದಿನಗಳ ಕಾರ್ಯಾಚರಣೆ ಅನ್ನೋದು ಅದು ಪೊಲೀಸ್ ಕಾರ್ಯಾಚರಣೆ ತರ ಇರಲಿಲ್ಲ. ಬೆಳಗ್ಗೆ ದೂರುದಾರ ಬರುವಂಥದ್ದು, ಆತನನ್ನ ಬೇರೆ ಬೇರೆ ಅಧಿಕಾರಿಗಳು ಜೊತೆಯಾಗಿ ಕರೆದುಕೊಂಡು ಹೋಗುವಂಥದ್ದು, ಆತ ತೋರಿಸಿದ ಜಾಗಗಳನ್ನು ಗುರುತಿಸುವುದು, ಆನಂತರ ಅಗಿಯುವುದು, ಆನಂತರ ಏನೂ ಸಿಕ್ಕಿಲ್ಲ ಅಂತ ಸಂಜೆ ವೇಳೆಗೆ ವಾಪಸ್ ಕರ್ಕೊಂಡು ಬರುವುದು, ಇದೇ ನಡೀತಾ ಇತ್ತು ಇಷ್ಟು ದಿನಗಳ ಕಾಲ. ಈಗ ಒಂದು ಬಿಡುವು ಸಿಕ್ಕಿದೆ. ಯಾಕಂದ್ರೆ ಆತ ಗುರುತಿಸಿದ ಎಲ್ಲಾ ಜಾಗಗಳನ್ನ ಉತ್ಖನನ ಮಾಡುವುದರ ಜೊತೆಗೆ +4 ಮತ್ತು 4 ಹೆಚ್ಚುವರಿ ಜಾಗಗಳನ್ನ ಉತ್ಖನನ ಮಾಡಿದ್ರೂ ಕೂಡ ಏನೂ ಸಿಕ್ಕಿಲ್ಲ ಅಂದಾಗ ಈಗ ತಾತ್ಕಾಲಿಕ ವಿರಾಮ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸದನದಲ್ಲಿ ಇವತ್ತೇನು ಮಾತನಾಡ್ತಾರೆ ಅನ್ನುವ ಒಂದು ವಿಚಾರವನ್ನು ನೋಡಿಕೊಂಡು ಮುಂದಿನ ಕಾರ್ಯಾಚರಣೆ ಅಂತ ಯಾವಾಗ SIT ನಿರ್ಧಾರ ಮಾಡುತ್ತೋ ಆಗ 2 ದಿನಗಳ ಬಿಡುವು ಸಿಕ್ಕಿದೆ ಅಂತ. ಒಂದು ಶನಿವಾರ, ಆ ದಿನ ಏನು ಕಾರ್ಯಾಚರಣೆ ನಡೆದಿರಲಿಲ್ಲ, 3-4 ಗಂಟೆಗಳ ಕಾಲ ದೂರುದಾರನ ವಿಚಾರಣೆ ನಡೆಯಿತು ಮತ್ತು ಇವತ್ತು ಬೆಳಗಿನಿಂದ ಸುಮಾರು 3 ಗಂಟೆಯಿಂದ ಆರಂಭಿಸಿ ಈಗಿನವರೆಗೂ ಕೂಡ ವಿಚಾರಣೆ ಮುಂದುವರೆದಿದೆ ಅನ್ನುವಂಥದ್ದು. ಸೊ ಈ ದೃಷ್ಟಿಯಿಂದ ವಿಚಾರಣೆ ಆರಂಭಿಸಿದಾಗ ಒಂದೊಂದೇ ಸತ್ಯಗಳು ಬಯಲಾಗ್ತಾ ಇದೆ. ಮುಖ್ಯವಾಗಿ ಇಲ್ಲಿ ತಲೆಬುರುಡೆ ರಹಸ್ಯ ಏನು ಅನ್ನುವಂಥದ್ದು, ಒಂದು ಕೋರ್ಟ್ಗೆ ಸಬ್ಮಿಟ್ ಮಾಡಿದಂತಹ ತಲೆಬುರುಡೆ, ಅದು ಪುರುಷನ ತಲೆಬುರುಡೆ ಅನ್ನುವಂಥದ್ದು ಈಗಾಗಲೇ ಸಾಬೀತಾಗಿದೆ. ಹಾಗಾದ್ರೆ ಅದು ತಂದದ್ದು ಎಲ್ಲಿಂದ ಅನ್ನುವಂಥದ್ದು ಆ ಜಾಗದ ಮಹಜರು ಆಗಬೇಕಾಗತ್ತೆ. ಆ ಮಹಜರು ಆಗದೇ ಇರುವ ಹಿನ್ನೆಲೆಯಲ್ಲಿ ಆ ಜಾಗವನ್ನ ಗುರುತಿಸಬೇಕು. ಆ ದೃಷ್ಟಿಯಿಂದ ವಿಚಾರಣೆ ನಡೆಸುವಾಗ ಗೊಂದಲಮಯವಾದ ಹೇಳಿಕೆಗಳು ಬರ್ತಾ ಇದೆ. 2-3 ಜಾಗಗಳು, ಅದು ಬೋಳಿಯಾರ್ ಇರ್ಬೋದು, ಕಲ್ಲೇರಿ ಇರ್ಬೋದು, ಅಥವಾ ಬಂಗ್ಲೆಗುಡ್ಡೆ ಇರ್ಬೋದು, ಎಲ್ಲಿಂದ ತಂದಿದ್ದಿ ಅಂತ ಹೇಳುವಾಗ ಒಂದು ಗೊಂದಲದ ಹೇಳಿಕೆಗಳು ಆತನಿಂದ ಬರ್ತಾ ಇದೆ ಅನ್ನುವಂಥದ್ದು ಒಂದು ವಿಚಾರಣೆಯ ವೇಳೆ ಬಯಲಾದಂಥ ಸತ್ಯ ಅಂತ. ಇನ್ನೊಂದು ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅದು ಏನು ಅಂದ್ರೆ ಆ ಬುರುಡೆಯನ್ನ ಒಂದು ಎತ್ತಿ ತರುವಂತದ್ದು ಭೂಮಿಯ ಮೇಲ್ಭಾಗದಿಂದ. ಸೊ ಆ ಬುರುಡೆ ಎಲ್ಲಿಂದ ಬಂತು, ಆ ಬುರುಡೆ ಎತ್ತುವಾಗ ನೀನು ಇದ್ದೀಯಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೂ ಸರಿಯಾದ ಉತ್ತರ ಸಿಕ್ಕಿಲ್ಲ ಅಂತ. ಮತ್ತು ಆ ಸಬ್ಮಿಟ್ ಮಾಡಿದ ಬುರುಡೆಯನ್ನು ನಿನಗೆ ಯಾರು ತಂದು ಕೊಟ್ಟದ್ದು? ನೀನು ಹೋಗಿಲ್ಲ ಅಂದ್ರೆ ನಿನಗೆ ತಂದು ಕೊಟ್ಟದ್ದು ಯಾರು? ಅಥವಾ ನೀನೇ ಹೋಗಿದ್ಯಾ? ಅಥವಾ ವೈರಲ್ ಆಗ್ತಾ ಇರುವಂತಹ ತಲೆಬುರುಡೆಯ ವಿಡಿಯೋ ಏನಿದೆ ಅದು ನೀನೇ ತೆಗೆದಂತಹದ್ದ? ಹಾಗಾದ್ರೆ ಅದು ಎಲ್ಲಿದ್ದು? ಈ ತರ ಸರಣಿ ಸರಣಿಯಾಗಿ ಪ್ರಶ್ನಾವಳಿಗಳನ್ನು ಇಟ್ಟುಕೊಂಡು ಪ್ರಶ್ನೆ ಕೇಳುವಾಗ ಒಂದು ರೀತಿಯ ಗೊಂದಲದ ಹೇಳಿಕೆಗಳನ್ನು ಆತ ಕೊಡ್ತಾ ಇದ್ದಾನೆ ಅನ್ನುವಂಥದ್ದು ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಒಂದು ರೀತಿಯಲ್ಲಿ ಪೊಲೀಸರು ರಿವರ್ಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಮಾಡಿ ಸ್ಥಳಗಳಿಗೆ ಹೋಗಿ ಮಹಜರು ಮಾಡಿ ಉತ್ಖನನ ಮಾಡಬೇಕಿತ್ತು. ಈಗ ಸ್ಥಳಗಳಿಗೆ ಹೋಗಿ ಮಹಜರು ಮಾಡಿ ಉತ್ಖನನ ಮಾಡಿ ನಂತರ ಆತನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಆದ್ರಿಂದ ಕುತೂಹಲಕಾರಿ ಘಟ್ಟಕ್ಕೆ ಈ ಇನ್ವೆಸ್ಟಿಗೇಷನ್ ತಲುಪಿದೆ ಅಂತಾನೆ ಹೇಳಬೇಕು. ನಾವು ಸ್ವಲ್ಪ ಹಿಂದಕ್ಕೆ ಹೋದ್ರೆ ಈ ಒಟ್ಟು ವಿಚಾರ ಆರಂಭ ಆಗುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲಾ SP ಅವರಿಂದ. ಅವರು ಸ್ಪಷ್ಟವಾಗಿ ಅವತ್ತೇ ಹೇಳಿದ್ರು ಆತನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ. ಅವರಿಗೆ ಹಾಗೆ ಅನಿಸಿದೆ ಅಂದ್ರೆ ಆತನ ಹೇಳಿಕೆಯಲ್ಲಿ ಗೊಂದಲಕಾರಿ ಆದ ವಿಚಾರಗಳಿವೆ ಅನ್ನುವಂಥದ್ದು ಸ್ಪಷ್ಟ. ಆದ್ರೆ SIT ಪೊಲೀಸರು ಪೊಲೀಸರ ತರ ಎನ್ಕ್ವೈರಿ ಮಾಡಿಲ್ಲ. ಪೊಲೀಸರ ತರ ಎನ್ಕ್ವೈರಿ ಮಾಡಿದ್ರೆ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರ ಏನೋ.
ಓಕೆ,
ಸೊ ಆತನ ಹೇಳಿಕೆ ಆಧಾರದಲ್ಲಿ ಆತನನ್ನ ನಂಬಲಿಕ್ಕೆ ಆಗುದಿಲ್ಲ ಅಂತ ಯಾವಾಗ ದಕ್ಷಿಣ ಕನ್ನಡ ಜಿಲ್ಲಾ SPಗೆ ಗೊತ್ತಾಯ್ತೋ ಆತನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಆತ ತಪ್ಪಿಸಿಕೊಳ್ಳುವ ಸಾಧ್ಯತೆ ಇದೆ ಅಂತಾನೂ ಹೇಳಿರ್ತಾರೆ. ಸೊ ಆ ದೃಷ್ಟಿಯಿಂದ ನೋಡಿದಾಗ ತನಿಖೆ ಅಲ್ಲಿಗೆ ಬಂದು ನಿಂತಿದೆ. ಈಗಲೂ ಆ ಗೊಂದಲಕಾರಿಯಾದ ಹೇಳಿಕೆ ಮುಂದುವರೆದಿದೆ. ಬ್ರೈನ್ ಮ್ಯಾಪಿಂಗ್ ಬೇಕು ಅಂತ ಈಗ SIT ಪೊಲೀಸರು ಹೇಳಿದ್ರು ಕೂಡ ಆಶ್ಚರ್ಯ ಇಲ್ಲ. ಭಾವನಾ.
ಎಸ್, ಧನ್ಯವಾದ ಶಶಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.